ಇವರೆಲ್ಲ ತೆಗಿಬಿಡ.
ಮಾಡ್ತೀನಿ ರಂಗಾರ, ಆಮೇಲೆ ಮಾಡ್ತೀನಿ.
ನಮಸ್ತೆ. ಅತ್ಯಂತ ಕಡಿಮೆ ಬೆಲೆಯಲ್ಲಿ ಸ್ವಂತ ನಿವೇಶನಗಳನ್ನು, ಸ್ವಂತ ಮನೆಗಳನ್ನು ಮಾಡ್ಕೊಳ್ಬೇಕು ಅನ್ನುವಂಥ ಕನಸನ್ನು ಯಾರೆಲ್ಲ ಕಾಣ್ತಾ ಇದ್ದೀರಿ, ನಿಮಗೆಲ್ರಿಗೂ ಒಂದು ಸುವರ್ಣ ಅವಕಾಶ. ನಿಮ್ಮ ಕನಸುಗಳನ್ನು ನನಸು ಮಾಡಲಿಕ್ಕೆ ಸಿಂಧೂರ್ ಬಡಾವಣೆಯವರು ಸಾತನೂರು, ಬೆಂಗಳೂರು ದಕ್ಷಿಣ ಜಿಲ್ಲೆಯ ಕನಕಪುರದ ಮುಂಭಾಗ ಸಿಗುವಂಥ ಸಾತನೂರಿನಲ್ಲಿ ಹೈವೇಗೆ ಹತ್ತಿರದಲ್ಲಿ ಕೂಗಳತೆ ದೂರದಲ್ಲಿರ್ತಕ್ಕಂಥ ಸ್ಥಳದಲ್ಲಿ 126 ನಿವೇಶನಗಳನ್ನು ಒಳಗೊಂಡಂಥ ಒಂದು ಬಡಾವಣೆಯನ್ನು ನಿರ್ಮಾಣ ಮಾಡಿದ್ದಾರೆ. ನಿಮಗೆ ಗೊತ್ತಿರಲಿ, ಈಗಾಗಲೇ ಒಂದು ವಾರದಲ್ಲೇ 50ಕ್ಕೂ ಹೆಚ್ಚು ನಿವೇಶನಗಳು ಅಂದರೆ ಸೈಟ್ಗಳು ಮಾರಾಟ ಆಗಿದ್ದಾವೆ. ಬನ್ನಿ, ಮುಂದಿನ ಭಾನುವಾರದೊಳಗಡೆ ಯಾರೆಲ್ಲ ಬುಕ್ಕಿಂಗ್ ಮಾಡ್ಕೊಳ್ತೀರಿ ಅವ್ರಿಗೆ ನಿವೇಶನದ ನೋಂದಣಿ ರಿಜಿಸ್ಟ್ರೇಷನ್ ಖರ್ಚೆಲ್ಲವನ್ನು ಸಂಸ್ಥೆ ಕೂಡ ಒದಗಿಸ್ತಾ ಇದೆ. ನಿಮಗೊಂದು 60,000ರಿಂದ 70,000 ರೂಪಾಯಿ ಹಣ ಉಳಿತಾಯ ಆಗ್ತದೆ. ಅತ್ಯಂತ ಕಡಿಮೆ ಬೆಲೆ 1300 ರೂಪಾಯಿಗೆ ನಿಮಗೆ ನಿಮ್ಮ ಕನಸಿನ ನಿವೇಶನಗಳನ್ನು ಸುಸಜ್ಜಿತವಾದ ರಸ್ತೆ, ಸ್ಯಾನಿಟರಿ, ಎಲೆಕ್ಟ್ರಿಕಲ್ಲು, ಕುಡಿಯುವ ನೀರಿನ ವ್ಯವಸ್ಥೆ ಜೊತೆಗೆ 2 ವರ್ಷಗಳ ಕಾಲ ಮೇಂಟೆನೆನ್ಸು. ನಿಮಗೆ ಎಲೆಕ್ಟ್ರಿಕ್ ಸಂಬಂಧದ್ದು ಅಥವಾ ರಸ್ತೆದು ಏನೇ ಒಂದಷ್ಟು ನಿವೇಶನಗಳ ಸಂಬಂಧಪಟ್ಟ ಸಮಸ್ಯೆಗಳು ಬಂದರೆ ಮೇಂಟೆನೆನ್ಸು 2 ವರ್ಷ ಉಚಿತವಾಗಿ ಸಂಸ್ಥೆ ನೋಡ್ಕೊಳ್ತದೆ. ದಯಮಾಡಿ ಮೊದಲು ಬಂದವರಿಗೆ ನಿಮ್ಮ ಕನಸಿನ ನಿವೇಶನಗಳು ಏನು ನೀವು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ದಿಕ್ಕುಗಳನ್ನು ನೋಡ್ತೀರಿ, ಆ ದಿಕ್ಕುಗಳ ಸೈಟ್ಗಳನ್ನು ನಿಮ್ಮದಾಗಿಸ್ಕೊಳ್ಬೇಕು ಅಂತಂದರೆ ಶೀಘ್ರವಾಗಿ ನಾಳೆನೇ ಬನ್ನಿ. ನಿಮಗೆ ನಿಮ್ಮ ಜೊತೆಯಲ್ಲಿ ನಿಮ್ಮ ಕನಸಿನ ನಿವೇಶನಗಳನ್ನು ನಿಮ್ಮದಾಗಿಸ್ಕೊಳ್ಳಿಕ್ಕೆ ನಾನು ಕೂಡ ನಿಮ್ಮ ಜೊತೆಲಿ ಇರ್ತೀನಿ. ತಾವು ಬರೋಕ್ಕೆ ಮುಂಚೆ 9980091035, 9980091035ಗೆ ಫೋನ್ ಮಾಡಿದ್ರೆ ನಾನು ನಿಮ್ಮೊಟ್ಟಿಗೆ ಬಂದು ನಿವೇಶನದ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ನಿಮ್ಮ ಕನಸಿನ ನಿವೇಶನವನ್ನು ನಿಮ್ಮದಾಗಿಸಿಕೊಳ್ಳಿಕ್ಕೆ ನಾನು ನಿಮ್ಮ ಜೊತೆಲಿ.